ನಿಮ್ಮ ರೀತಿಯ ಈಗ ಕುಟುಂಬಕ್ಕೆ ಅವರು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ ದಾಂಪತ್ಯ ಜೀವನಕ್ಕೆ anushree ಅವರು.
ಅಂದರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ಅನು ಆ್ಯಂಡ್ ರೋಷನ್ ಇಬ್ಬರು ಒಂದು ವಂಡರ್ಫುಲ್ ಪೇರ್ ಮಾಡ್ತಾರೆ. ಆ್ಯಂಡ್ ಅನುಗೆ ನಾವೇ ಯಾವಾಗ ರೇಗಿಸ್ತಾ ಇದ್ವಿ, ಆ, ಅನು ನನಗೆ ನಿನಗೆ ಎಲ್ಲೋದ್ರೂ ಒಂದೇ ಕ್ವಶನ್ ಅದು, ಯಾವಾಗ ಮದುವೆ, ನೇಷನ್ ವಾಂಟ್ಸ್ ಟು ನೋ ನಿಮ್ಮ ಮದುವೆ ಅನ್ನೋ ಥರ. ಸೊ ನನ್ನ ಲಾಸ್ಟ್ ಇಯರ್ ಆಯಿತು. ಆ್ಯಂಡ್ ಅನುಗೆ I am very happy for her mother, she is very happy, very emotional. So ಹಾಗಾಗಿ ತುಂಬ ಅದ್ಭುತವಾದ ವ್ಯಕ್ತಿ anushree. ನಾವು ನಾನು ಪರ್ಸ್ನಲ್ಲ ನಾನು ನೋಡಿದ್ದೀನಿ ಅವ್ರನ್ನ. ಆ್ಯಂಡ್ ರೋಷನ್ ಕೂಡ ಅಷ್ಟೇ, ತುಂಬ ಅಂಡರ್ಸ್ಟ್ಯಾಂಡಿಂಗ್ ಫೆಲೋ. ನಾವು ಇದು ಮಹಾನಟಿ ಟೈಮಿಂದ ಪರಿಚಯ ಇದೆ ನಮ್ಮೆಲ್ಲರಿಗೂ. ಸೊ ಅವರಿಬ್ಬರು they make a wonderful pair and I wish them a great life ahead.
Sir, ಈಗ ಪರ್ಟಿಕ್ಯುಲರ್ ಅದೇ ರೋಷನ್ ಅವರ ಜರ್ನಿ, ಅವರು ಕನೆಕ್ಟ್ ಆಗಿರೋಂಥ ಸಿಚುವೇಶನ್, ಸೊ ನಿಮಗೆ ಹೆಂಗೆ ಯಾವಾಗಿಂದ ಗೊತ್ತಾಯ್ತು,
Sir, Roshan ಅವ್ರ ಬಗ್ಗೆ ಸರ್, ರೋಷನ್ ಅವರ ಹಿನ್ನೆಲೆ.
ಅಲ್ಲ, ನಮಗೆ I think ನಾವು ಲಾಸ್ಟ್ ಇಯರೇ ನಮಗೆ ಗೊತ್ತಿತ್ತು.
ನೆನಪಾಗುತ್ತೆ?
ನಮ್ಗೆ ಲಾಸ್ಟ್ ಇಯರ್ನ ಹೇಳಿದ್ದು ಅನು, ಅಂದರೆ they're all common friends, common friends ಮುಖಾಂತರ ಎಲ್ಲ ಪರಿಚಯ ಆಗಿರೋದು. ಆ್ಯಂಡ್ ಲಾಸ್ಟ್ ಇಯರ್ ನಾವು ಮಹಾನಟಿ ಮಾಡಬೇಕಾದ್ರೆ ಅಲ್ಲಿ ಪರಿಚಯ ಮಾಡಿಸಿ ನಮಗೆ ಮಾತಾಡ್ಸಿದ್ರು. And Roshan is a very good cook, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಮಗೆಲ್ಲ ಒಂದಷ್ಟು ಬಿರಿಯಾನಿ ಗಿರಿಯಾನಿ ಮಾಡಿ ತಂದ್ಕೊಟ್ಟಿರೋ ಸೆಟ್ಟಿಗೆ. ಸೊ ಹಾಗಾಗಿ ಅಲ್ಲಿಂದ ಒಂದು ಒಡನಾಟ. ಆ್ಯಂಡ್ ರೋಷನ್ ಅವ್ರು ಕೂಡ ಮಂಗಳೂರಿಂದ ಬಂದಿದ್ದಾರೆ. ಆ್ಯಂಡ್ ಸೋನಲ್ ಪರಿಚಯ, ಅವರಿಬ್ಬರು ಕೊಂಕಣಿ ಮಾತಾಡುವಂಥವ್ರು ಅವರಿಬ್ಬರು. ಸೊ ಹಾಗಾಗಿ ಅದೊಂದು ಕನೆಕ್ಷನ್ ಇದೆ ಅಲ್ಲಿ. ಆ್ಯಂಡ್ it's very common, ಎಲ್ಲ ಎಲ್ಲ ಕಾಮನ್ ಫ್ರೆಂಡ್ಸ್ ಇದ್ದಾರೆ ಎಲ್ಲರೂ.
ಸರ್, ಏನು ಮಾತಾಡಿದ್ರು ರೋಷನ್, ಏನಾದ್ರು ಹೇಳಿದ್ರ? ಈ ಅಂದರೆ ಈಗ ಇಂಡಸ್ಟ್ರಿ ಅವರ ಪರಿಚಯ ಆಯ್ತು ಅವ್ರಿಗೆ, ಅವರ ಬ್ಯಾಕ್ಗ್ರೌಂಡ್ ಏನು ಅನ್ನೋದು.
ಇಲ್ಲ, ಅವರು ಅವು ಇಲ್ಲ, ಮೊದಲಿಂದ ಯಾಕೆ ಇದು ಇಷ್ಟು ಇಂಟಿಮೇಟ್ ವೆಡ್ಡಿಂಗ್ ಯಾಕೆ ಸ್ವಲ್ಪ ಅಂತಂದರೆ, ಅವರು ಅವ್ರ ಫ್ಯಾಮಿಲಿ ಎಲ್ಲರಿಗೂ ತುಂಬ ಹೊಸ್ತಿದು. ಈಗ ನಮಗೆ ಪರಿಚಯ, ನನ್ನ ಮದುವೆ ಮಾಡೋಕೆ ನಾನು ಲೈವೇ ಕೊಟ್ಬಿಟ್ಟಿದ್ದೆ ಗೊತ್ತಾ, ನನಗೆ ಗೊತ್ತು ಅದು ಏನು ಬೇ ಅಂತ ಅಂದ್ಬಿಟ್ಟು. ಅವರು they are not used to this and everything. ಹಾಗಾಗಿ ಸ್ವಲ್ಪ ರಿಸ್ಟ್ರಿಕ್ಟ್. It's not that ಮೀಡಿಯಾದವ್ರು ಬರಬೇಕು ಬರಬಾರ್ದು ಅಂತೆಲ್ಲ, ಓನ್ಲಿ ಏನಿಲ್ಲ, ಕರೆಕ್ಟ್.
ಇಲ್ಲ ಇಲ್ಲ ಇಲ್ಲ, ರಿಸ್ಟ್ರಿಕ್ಷನ್ ಅಲ್ಲ, ರೋಷನ್ ಅವರ ಜರ್ನಿ ಅಂದ್ರೆ
ಬಟ್
ಜರ್ನಿ ಜರ್ನಿ ಹಾಂ ಹಾಂ.
ಅವರು ಕನೆಕ್ಟ್ ಆಗಿದ್ದಂಗೆ ಇಂಡಸ್ಟ್ರಿ ಪರ್ಸನ್ಗೆ ಅಂತ,
ಅದೇ ಈಸ್ ಅಂದರೆ ಇದು ತೀರಾ ಒಂದು ತಿಂಗಳು ಎರಡು ತಿಂಗಳಿಂದ ಅಲ್ವಲ್ಲ.
ಅವರು ಬ್ಯಾಕ್ಗ್ರೌಂಡ್ ಏನು ಏನು ಮಾಡ್ತಾ ಇದ್ರು ಅನ್ನೋಂಥ ಕುತೂಹಲ ಸರ್.
ಹಾಂ, ಅವ್ರದ್ದು ಬಿಸ್ನೆಸ್ ಇದೆ, is doing business. ಅಲ್ಲ, ಕಾಮನ್ ಫ್ರೆಂಡ್ಸ್ ಇತ್ತು, ತುಂಬ ಕಾಮನ್ ಫ್ರೆಂಡ್ಸ್ ಮುಖಾಂತರ ಅವರೂ ಇಲ್ಲ ಪರಿಚಯ ಆಗಿದ್ದು. ಆ್ಯಂಡ್ ಅವರು ಗ್ರ್ಯಾಜುವಲಿ ಅರ್ಥ ಆಗ್ತಿದ್ದಾರೆ, ಅರ್ಥ ಮಾಡ್ಕೋತಿದ್ದಾರೆ. So he'll get to know things very soon.
Thank you sir.
Thank you.